ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಮಗೆಲ್ಲ ಗೊತ್ತಿದ್ದ ಹಾಗೆ ಭಾರತದಲ್ಲಿ ಶಿಕ್ಷಣ ಕೇವಲ ಬೆರಳೆಣಿಕೆಯ ಜನರ ಕಪಿಮುಷ್ಟಿಯಲ್ಲಿ ಇತ್ತು ಅನ್ನೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಗುರುಕುಲಗಳ ಕಾಲ್ಪನಿಕ ಚಿತ್ರವನ್ನು ತೋರಿಸ್ತಾ ಭಾರತದಲ್ಲಿ ಬಹಳ ಭವ್ಯವಾದ ಗುರುಕುಲ ಪರಂಪರೆಯ ಶಿಕ್ಷಣ ಪದ್ಧತಿ ಇತ್ತು, ಬ್ರಿಟಿಷರು ಇದನ್ನು ಬಂದು ಹಾಳು ಮಾಡಿದ್ರು, ಹೀಗೆಲ್ಲ ಸುಳ್ಳು ಸುದ್ದಿಗಳನ್ನು ಹರಡೋದು ನಾವು ನೋಡಿದ್ದೇವೆ. ಗುರುಕುಲಗಳು ಯಾರಿಗೆ ಶಿಕ್ಷಣ ಕೊಡುತ್ತಿದ್ದವು ಅನ್ನೋದನ್ನು ನಾವು ಭಾಳ ಸ್ಪಷ್ಟವಾಗಿ ಗುರುತಿಸಬಹುದಾಗಿದೆ. ಶಿಕ್ಷಣ ಮತ್ತು ಅಕ್ಷರವಂಚಿತರಾಗಿದ್ದ ಬಹುಜನರು ಶಿಕ್ಷಣದ ದರ್ಶನ ಮೊಟ್ಟ ಮೊದಲು ಮಾಡಿದ್ದು ಬ್ರಿಟಿಷರ ಆಡಳಿತದಲ್ಲಿ. ಬ್ರಿಟಿಷರು ಈ ಪುರೋಹಿತಶಾಹಿಗಳ ಕೈಯಲ್ಲಿದ್ದ ಶಿಕ್ಷಣವನ್ನು ಕಿತ್ತುಕೊಂಡು ಆ ಕಪಿಮುಷ್ಟಿಯನ್ನು ಬಿಡಿಸಿ ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸೋದಕ್ಕೆ ಮೆಕಾಲೆ ಶಿಕ್ಷಣ ನೀತಿಯನ್ನು ಅನುಷ್ಠಾನಕ್ಕೆ ತರ್ತಾರೆ. ಆ ಮೆಕಾಲೆ ಶಿಕ್ಷಣ ನೀತಿಯ ಉಪಯೋಗವನ್ನು ಮೊಟ್ಟಮೊದಲು ಮಾಡಿಕೊಂಡವರು ಕೂಡ ಈ ಶಿಕ್ಷಣ ವಂಚಕ ಜನರೇ. ಯಾವಾಗ ಬ್ರಿಟಿಷರು ಇಂಗ್ಲಿಷ್ ಶಿಕ್ಷಣವನ್ನು ಭಾರತದಲ್ಲಿ ಪರಿಚಯಿಸಿದರೋ, ಗುರುಕುಲಕ್ಕೆ ಹೋಗೋದನ್ನು ಬಿಟ್ಟು ಇವರು ಇಂಗ್ಲೀಷ್ ಶಿಕ್ಷಣದ ಕಡೆಗೆ ಬರ್ತಾರೆ ಮತ್ತು ಬ್ರಿಟಿಷರ ಕಾರ್ಕುನರಾಗಿ ಕೆಲಸ ಆರಂಭ ಮಾಡ್ತಾರೆ. ಇವತ್ತಿನ ದಿನ ಮೆಕಾಲೆ ಶಿಕ್ಷಣ ನೀತಿಯನ್ನು, ಶಿಕ್ಷಣದ ಸಾರ್ವತ್ರೀಕರಣವನ್ನು, ಆಧುನಿಕ ಮತ್ತು ಇಂಗ್ಲೀಷ್ ಶಿಕ್ಷಣವನ್ನು ವಿರೋಧಿಸಿ ಏನು ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾರೋ, ಇವರ ತಾತ ಮುತ್ತಾತರೆಲ್ಲ ಮೊಟ್ಟ ಮೊದಲು ಬ್ರಿಟಿಷರ ಶಿಕ್ಷಣದ ಸಾರ್ವತ್ರೀಕರಣದ ಫಲಾನುಭವಿಗಳು ಅನ್ನೋದನ್ನು ಮರಿಬಾರ್ದು. ಹೀಗೆ ಬ್ರಿಟಿಷರಿಂದ ಪ್ರಭಾವಿತರಾಗಿ ಆಧುನಿಕ ಶಿಕ್ಷಣಕ್ಕೆ ಒಗ್ಗಿಕೊಂಡಂಥವರು ಮೊಟ್ಟ ಮೊದಲು ಇದೇ ಜನ, ಬಂಗಾಳದ ಬ್ರಾಹ್ಮಣರು ಮತ್ತು ಮಹಾರಾಷ್ಟ್ರದ ಚಿತ್ಪಾವನ ಬ್ರಾಹ್ಮಣರು ಆ ಕಾಲದಲ್ಲಿ ಇಂಗ್ಲೆಂಡ್ ಮುಂತಾದ ಪಾಶ್ಚಿಮಾತ್ಯ ಮತ್ತು ಯುರೋಪಿಯನ್ ರಾಷ್ಟ್ರಗಳಿಗೆ ಶಿಕ್ಷಣಕ್ಕಾಗಿ ಹೋಗಿದ್ದನ್ನು ನೋಡಿದೆ. ಸಾಗರೋಲ್ಲಂಘನ, ಸಮುದ್ರೋಲ್ಲಂಘನ ಎಲ್ಲವನ್ನು ಮರೆತು ಗುರುಕುಲಗಳನ್ನು ಕಟ್ಟಿ ಗಂಟು ಕಟ್ಟಿ ಮಹಡಿ ಮೇಲೆ ಇಟ್ಟು ಇಂಗ್ಲೀಷ್ ಶಿಕ್ಷಣವನ್ನು ಮೊದಲು ಪಡೆದವರು ಇವರು. ಇವತ್ತು ನಮ್ಮೆಲ್ಲರಿಗೂ ಹಿಂದಿಯಲ್ಲಿ ಓದಬೇಕು, ಸಂಸ್ಕೃತದಲ್ಲಿ ಓದಬೇಕು, ಇಂಗ್ಲೀಷ್ ಓದಬಾರದು, ಇಂಥ ಎಲ್ಲ ಮಾತುಗಳನ್ನು ಹೇಳ್ತಾ ನಮ್ಮನ್ನು ಹಾದಿ ಬಿಡಿಸಿ ತಾವು ಮಾತ್ರ ಇಂಗ್ಲೀಷನ್ನು ಓದಿ ಮುಂದೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಇಂಥ ಒಂದು ಸಂಕೀರ್ಣ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಈ ಮೆಕಾಲೆ ಶಿಕ್ಷಣ ನೀತಿಯನ್ನು ಬಹಳ ಕರಾರುವಕ್ಕಾಗಿ ಅನುಷ್ಠಾನಗೊಳಿಸಿದ್ದು ಲಿಂಗಾಯತ ಮಠಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಅನ್ನುವಂಥ ವಿಷಯ ನಾನು ಅನೇಕ ಕಡೆ ಹೇಳಿದ್ದೇನೆ.
ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಇಲ್ಲಿನ ಬ್ರಾಹ್ಮಣೇತರಿಗೆ ಶಿಕ್ಷಣವನ್ನು ನೀಡುವಲ್ಲಿ ಲಿಂಗಾಯತ ಮಠಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ವಹಿಸಿದ ಪಾತ್ರ ಬಹಳ ಪ್ರಶಂಸನಾರ್ಹವಾದಂಥದ್ದು. ಉತ್ತರ ಕರ್ನಾಟಕದ ಬ್ರಾಹ್ಮಣೇತರಿಗೆ ಶಿಕ್ಷಣದ ರಹದಾರಿಯನ್ನು ಮೊಟ್ಟ ಮೊದಲು ತೆರೆದ ಶಿಕ್ಷಣ ಶಿಲ್ಪಿ ಡೆಪ್ಟಿ ಚನ್ನಬಸಪ್ಪನವರು. ಡೆಪ್ಟಿ ಚನ್ನಬಸಪ್ಪನವರು ಬೆಳಗಾವಿಯಲ್ಲಿ ಕೇಳ್ಕರ್ ಭಾಗ್ ಅನ್ನುವಂಥ ಒಂದು ಪ್ರದೇಶದಲ್ಲಿ 1867ರಲ್ಲೇ ಒಂದು ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡ್ತಾರೆ. ಧಾರವಾಡದಲ್ಲಿ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ ಶಿಕ್ಷಣ ಅಧಿಕಾರಿಯಾಗಿ. ಅವರಿಂದ ಉತ್ತೇಜಿತರಾದಂಥ ಅನೇಕ ಜನ ಲಿಂಗಾಯತ ನಾಯಕರು, ಅವರಲ್ಲಿ ವಿಶೇಷವಾಗಿ ಅರಟಾಳ್ ರುದ್ರಗೌಡರು ಮತ್ತು ಗುರುಸಿದ್ದಪ್ಪ ಗಿಲ್ಗಂಚಿಯವರು, ಇವರಿಬ್ಬರೂ ಸೇರಿ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯನ್ನು ಸ್ಥಾಪನೆ ಮಾಡುವಂಥ ಒಂದು ರೋಚಕ ಘಟನೆ ಕೂಡ ಇಲ್ಲಿ ನಡೆದು ಹೋಗ್ತದೆ. ಶಿಕ್ಷಣ ಸಂಸ್ಥೆಗೆ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಅಡಿಪಾಯ ಹಾಕಿದವರು ಅಂದಿನ ಡಿಸ್ಟಿಕ್ ಡೆಪ್ಟಿ ಕಲೆಕ್ಟರ್ ಆಗಿದ್ದಂಥ ರಾವ್ ಬಹದ್ದೂರ್ ಗುರುಸಿದ್ದಪ್ಪ ಬಸವಂತಪ್ಪ ಗಿಲ್ಗಿಂಚಿಯವರು. ಇವರು ಲಿಂಗಾಯತ ಕಾಯಕ ವರ್ಗದ ನೇಕಾರ ಸಮುದಾಯಕ್ಕೆ ಸೇರಿದವರು. ಬಹಳ ವಿಶೇಷವಾಗಿ ನಾವು ಇದನ್ನು ಗಮನಿಸಬೇಕು. ಅವರು ಆಗ 1874ರಲ್ಲಿ ಬೆಳಗಾವಿಯಲ್ಲಿ ಅರಟಾಳ್ ರುದ್ರಗೌಡರವರು ಚಿಟ್ನಿಸಾಗಿ ಸೇವೆ ಸಲ್ಲಿಸ್ತಿದ್ದರು. ಅರಟಾಳ್ ರುದ್ರಗೌಡರ ಜೊತೆ ಸಮಾಲೋಚನೆಯನ್ನು ಮಾಡದ ಗುರುಸಿದ್ದಪ್ಪನವರು ಅವರಿಬ್ಬರೂ ಸೇರಿಕೊಂಡು ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯನ್ನು ಧಾರವಾಡದಲ್ಲಿ 1874ರಲ್ಲಿ ಸ್ಥಾಪನೆ ಮಾಡ್ತಾರೆ. 1891ರಲ್ಲಿ ಗಿಲ್ಗಿಂಚಿ ಗುರುಸಿದ್ದಪ್ಪನವರು ಲಿಂಗಾಯತರಾದಾಗ ಆ ಮಾರ್ಚ್ ಕೊನೆಯವರೆಗೆ ಆ ಸಂಸ್ಥೆಯಲ್ಲಿ ಇದ್ದ ಒಟ್ಟು ಹಣ ಆಗಿನ ಕಾಲದಲ್ಲಿ 1,28,000. ಹೀಗೆ ಸಮಾಜದಿಂದ ಸಂಗ್ರಹಿಸಿ ವಿದ್ಯಾಭಿವೃದ್ಧಿ ಸಂಸ್ಥೆಯನ್ನು ಕಟ್ಟಿ ಬ್ರಾಹ್ಮಣರಿಗೆ ಪ್ರತಿಸ್ಪರ್ಧಿಯಾಗಿ ಉನ್ನತ ಶಿಕ್ಷಣ ಲಿಂಗಾಯತರು ಮತ್ತು ಬ್ರಾಹ್ಮಣೇತರರು ಪಡಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಸೋಲಾಪುರ ಜಿಲ್ಲೆಯ ಬಾರ್ಸಿ ಹತ್ತಿರದ ಚಂದ್ರಶೇಖರ ಹೊಸಳ್ಳಿ ಅನ್ನುವವರಿಗೆ ಅವರು ಆ ಕಾಲದಲ್ಲಿ ಶಿಕ್ಷಣವನ್ನು ಪ್ರಾಯೋಜಕತ್ವದಲ್ಲಿ ಫಾರಿನ್ಗೆ, ವಿದೇಶಕ್ಕೆ ಶಿಕ್ಷಣಕ್ಕೆ ಕಳಿಸ್ತಾರೆ ಅನ್ನೋದು ನಾವು ಗಮನಿಸಬೇಕು. ಹೀಗೆ ಧಾರವಾಡದ ಕರ್ನಾಟಕ ವಿದ್ಯಾಲಯ, ಕರ್ನಾಟಕ ಕಾಲೇಜ್ ಅಂತ ನಾವೇನು ಹೇಳ್ತೀವಲ್ಲ, ಕರ್ನಾಟಕ ಕಾಲೇಜಿನ ಸ್ಥಾಪನೆಯಲ್ಲಿ ಅರಟಾಳ್ ರುದ್ರಗೌಡರ ಪಾತ್ರ, ಸರ್ ಕಂಬಳಿ ಸಿದ್ದಪ್ಪನವರ ಪಾತ್ರವನ್ನು ನಾವು ಜ್ಞಾಪಿಸ್ಕೊಳ್ಬೇಕಾಗ್ತದೆ. ಹೀಗೆ ಇವರು ಸ್ಥಾಪಿಸಿದ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯ ಹಣ ಏನು ಉಳಿತಲ್ಲ, ಅದರಿಂದ ಪ್ರೇರೇಪಿತರಾಗಿ ಮುಂದೆ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ KLE ಸಂಸ್ಥೆ ಸ್ಥಾಪನೆ ಆಗ್ತದೆ. 1906ರಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘ, 1910ರಲ್ಲಿ ಫಗು ಹಳಕಟ್ಟಿಯವರ ನೇತೃತ್ವದಲ್ಲಿ ಬಿಜಾಪುರ ಲಿಂಗಾಯತ ವಿದ್ಯಾಭಿವೃದ್ಧಿ ಶಿಕ್ಷಣ ಸಂಸ್ಥೆ, ಹೀಗೆ ಅನೇಕ ಶಿಕ್ಷಣ ಸಂಸ್ಥೆಗಳು ಕರ್ನಾಟಕದಲ್ಲಿ ಹುಟ್ಟಿಕೊಂಡು ಬ್ರಾಹ್ಮಣೇತರರಿಗೆ ಶಿಕ್ಷಣವನ್ನು ಕೊಡತಕ್ಕಂಥ ಕೆಲಸ ಮಾಡ್ತಿರ್ತಾರೆ. ಹೀಗೆ ಗಿಲಗಿಂಚಿ ಗುರುಸಿದ್ದಪ್ಪನವರು 1891ರಲ್ಲಿ ಲಿಂಗೈಕ್ಯರಾದಾಗ ಆ ಸಂಸ್ಥೆಯಲ್ಲಿ 1.28 ಲಕ್ಷ ರೂಪಾಯಿ ಅದು ಸಿಲ್ಲಕ್ಕಿತ್ತು. 1883ರಲ್ಲಿ ಸಂಸ್ಥೆಗೆ ಬಸಪ್ಪ ಮರೆಪ್ಪ ಭೋಜ್ ಅನ್ನುವಂಥ ಇನ್ನೊಬ್ಬ ನೇಕಾರ ಸಮುದಾಯದ ನಾಯಕರು ಕಾರ್ಯದರ್ಶಿಯಾಗಿ ಅವರು ಮುಂದುವರಿತಾರೆ. ಗಿಲಿಗಿಂಚಿಯವರು ಸಂಸ್ಥಾಪಕರಾಗಿದ್ದ ಸಂಸ್ಥೆಗೆ ಅವರದೇ ಸಮುದಾಯದವರು ಬಂದರಲ್ಲಿ. ಆಮೇಲೆ ಮೂರನೇದಾಗಿ ಸತ್ಯಪ್ಪ ಸಂಕಪ್ಪ ಘಾಳಿ ಅನ್ನುವಂಥವರು 1918ರಲ್ಲಿ, ಗುರುಬಸಪ್ಪ ಫಕೀರಪ್ಪ ಹಳಕಟ್ಟಿಯವರು, ಆನಂತರ ಡಾಕ್ಟರ್ ಫಗು ಹಳಕಟ್ಟಿಯವರು, ಶಾಂತವೀರಪ್ಪ ಶಿವಪ್ಪ ಕೋಟೂರವರು, ಡಾಕ್ಟರ್ RS ಕುಳ್ಳಿಯವರು, ಶಾಂತಪ್ಪ ಹಳಕಟ್ಟಿಯವರು, ಹೀಗೆ 1979ರವರೆಗೆ ಒಂದು ಶತಮಾನದ ಉದ್ದಕ್ಕೂ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕರ್ಣಧಾರತ್ವವನ್ನು ವಹಿಸಿಕೊಂಡವರು ಲಿಂಗಾಯತ ನೇಕಾರ ಸಮುದಾಯದ ನಾಯಕರು. ಕರ್ನಾಟಕದಲ್ಲಿ ಬ್ರಾಹ್ಮಣೇತರರಿಗೆ ಶಿಕ್ಷಣವನ್ನು ಕೊಡಿಸುವ ಒಂದು ಕರ್ಣಧಾರತ್ವವನ್ನು ಏನು ವಹಿಸಿಕೊಂಡಿದ್ರೋ ಅದರಲ್ಲಿ ನಾವು ಪ್ರಾತಸ್ಮರಣೀಯರಾಗಿ ಡೆಪ್ಟಿ ಚನ್ನಬಸಪ್ಪನವರನ್ನು, ಅರಟಾಳ್ ರುದ್ರಗೌಡರನ್ನು, ಸರ್ ಕಂಬಳಿ ಸಿದ್ದಪ್ಪನವರನ್ನು, ಗಿಲಿಗಿಂಚಿ ಗುರುಸಿದ್ದಪ್ಪನವರನ್ನು ಜ್ಞಾಪಿಸ್ಕೊಳ್ಬೇಕಾಗ್ತದೆ. ಧಾರವಾಡ ನಗರದಲ್ಲಿ ತಲೆ ಎತ್ತಿರುವ ಕಾನೂನು ವಿಶ್ವವಿದ್ಯಾಲಯಕ್ಕೆ ಈ ಭಾಗದ ಮೊಟ್ಟಮೊದಲ ಲಿಂಗಾಯತ ವಕೀಲರಾದ ಸರ್ ಕಂಬಳಿ ಸಿದ್ದಪ್ಪನವರ ಹೆಸರಿಡಬೇಕು ಅನ್ನುವಂಥ ಕೂಗನ್ನು ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಹಾಗಾಗಿ ನಾವು ನಮ್ಮ ಹಿರಿಯರು ಯಾರ ವಿರುದ್ಧ ಸ್ಪರ್ಧೆಯನ್ನು ಮಾಡಿ ಒಂದು ಸಮುದಾಯ ಸದೃಢವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಬೆಳೀಲಿ ಅನ್ನುವಂಥ ಸದಾಶಯವನ್ನಿಟ್ಟುಕೊಂಡು ಯಾವ ಪ್ರಯತ್ನಗಳನ್ನು ಮಾಡಿದ್ರೋ ಆ ಪ್ರಯತ್ನವನ್ನು ಮುಂದುವರಿಸುವ ಕೆಲಸ ನಮ್ಮ ನಿಮ್ಮೆಲ್ಲರ ಹೆಗಲ ಮೇಲೆ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.